ನಮಸ್ಕಾರ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. ಇವತ್ತು ನಮ್ಮ ಜೊತೆಯಲ್ಲಿ ಧಾರ್ಮಿಕ ಚಿಂತಕರು, ಹಿರಿಯ ಲೇಖಕರು ಆದಂತಹ ಶ್ರೀಯುತ ಗುರುರಾಜ ಪೋಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಗಳ ಬಗ್ಗೆ ಅವರು ನಮಗೆ ತಿಳಿಸ್ಕೊಡ್ಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್, ಮೊದಲಿಗೆ ಈ ಉತ್ತರಾಯಣ ದಕ್ಷಿಣಾಯಣ ಅನ್ನುವಂಥದ್ದು ಇದ್ದಾವೆ.
ನಮಸ್ಕಾರ ಸರ್.
ಸೊ ಇದ್ರ ಬಗ್ಗೆ ಒಂದು ಉತ್ತರಾಯಣದ ಬಗ್ಗೆ ನೀವು ತಿಳಿಸ್ಕೊಡ್ಬೋದಾ?
ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ವಿಶ್ವಾವಸುನಾಮ ಸಂವತ್ಸರದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಭಾರತೀಯ ಪರಂಪರೆಯಲ್ಲಿ ಹಬ್ಬಗಳಿಗೆ ವಿಶೇಷವಾದ ಮಹತ್ವವಿದೆ. ಮಾನವ ಮೂಲತಃ ಉತ್ಸವ ಪ್ರೇಮಿ. ಪ್ರತಿಯೊಂದು ಮಾಸದಲ್ಲೂ ಕೂಡ ಅನೇಕ ಉತ್ಸವಗಳನ್ನು ಆಚರಿಸ್ಕೊಳ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಈ ಉತ್ತರಾಯಣ ಪುಣ್ಯಕಾಲ ಮಕರ ಸಂಕ್ರಾಂತಿ. ಇದು ಮೂಲತಃ ಪ್ರಕೃತಿ ಪೂಜೆಗೆ ಸಂಬಂಧಿಸಿದಂತಹ ಒಂದು ವಿಶೇಷವಾದಂತಹ ಹಬ್ಬ. ಸೂರ್ಯೋಪಾಸನೆ, ಸೂರ್ಯನ ಆರಾಧನೆ ಮಾಡುವಂತಹ ಈ ಒಂದು ಕಾಲಘಟ್ಟ ಉತ್ತರಾಯಣ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ದಕ್ಷಿಣಾಯನ ಕಳೆದು ಉತ್ತರಾಯಣ ಪ್ರಾರಂಭವಾಗುವ ಈ ಪುಣ್ಯಕಾಲಕ್ಕೆ ಬಹಳ ಜನ ಕಾಯ್ತಾ ಇರ್ತಾರೆ. ಅಂತಹ ಒಂದು ವಿಶೇಷ ಸಂದರ್ಭದಲ್ಲಿ ನಾವು ಇವತ್ತು ಇದ್ದೇವೆ. ಪ್ರತಿ ತಿಂಗಳು ಸೂರ್ಯ ತನ್ನ ಸಂಚಾರವನ್ನು ದ್ವಾದಶ ರಾಶಿಗಳಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡೋ ಸಂದರ್ಭವನ್ನು ಸಂಕ್ರಮಣ ಅಂತ ಹೇಳಿ ಕರೀತಾರೆ. ಅಂತಹ ಒಂದು ಸಂಕ್ರಮಣಗಳಲ್ಲಿ ವಿಶೇಷವಾದ ಎರಡು ಸಂಕ್ರಮಣಗಳನ್ನು ನಾವು ಗುರುತಿಸ್ತೇವೆ. ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಈ ಸಂದರ್ಭವನ್ನು ಮಕರ ಸಂಕ್ರಮಣ. ಇದು ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭವಾಗುವ ಸಂದರ್ಭ. ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಪ್ರಾರಂಭವಾಗುವ ಒಂದು ಸಂದರ್ಭ. ಸೂರ್ಯ ಉತ್ತರ ದಿಕ್ಕಿಗೆ ಚಲಿಸಿ ಪ್ರಕಾಶಮಾನವಾಗಿ ಬೆಳಗಿ ಬೇಸಿಗೆಯ ಕಾಲ ಆರಂಭವಾಗುವ ಮುನ್ಸೂಚನೆಯನ್ನು ಕೊಡುವಂಥ ಸಂದರ್ಭ ಇದು. ಹಾಗೆ karnataka ರಾಶಿಗೆ ಸೂರ್ಯ ಪ್ರವೇಶ ಆದಾಗ ಹಗಲಿನ ಅವಧಿ ಕಡಿಮೆಯಾಗಿ ಕತ್ತಲು ಹೆಚ್ಚು ಆಗುತ್ತ ಸಂದರ್ಭ. ಅದಕ್ಕೆ ದಕ್ಷಿಣಾಯನ ಅಂತ ಹೇಳಿ 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ.
ದಕ್ಷಿಣಾಯಣ. ಸೊ ಈಗ ಉತ್ತರಾಯಣದಲ್ಲಿ ಬರುವಂತಹ ಈ ಮೊದಲ ಹಬ್ಬ ಮಕರ ಸಂಕ್ರಾಂತಿ, ಇದಕ್ಕೊಂದು ಹಳ್ಳಿ ಸೊಗಡಲ್ಲೂ ಕೂಡ ಭಾಳಷ್ಟು ಆಚರಣೆಯನ್ನು ಮಾಡ್ತಾರೆ. ಮತ್ತು ಧಾರ್ಮಿಕತೆಯಿಂದ ಮತ್ತು ಈ ವೈಜ್ಞಾನಿಕವಾಗಿಯೂ ಕೂಡ ನಮಗೆ ಈ ಹಬ್ಬ ಯಾವ ರೀತಿ ಒಂದು ಮೆಸೇಜನ್ನು ಕೊಡುತ್ತೆ?
ಈ ಸೌರಮಾನ ಕಾಲಗಣನೆಯಲ್ಲಿ ನಾನು ಆವಾಗಲೇ ಹೇಳಿದ ಹಾಗೆ 12 ರಾಶಿಚಕ್ರದಲ್ಲಿ ಸೂರ್ಯ ತನ್ನ ಸಂಚಾರವನ್ನು ಮಾಡ್ತಾನೆ. ಮೊದಲನೇದಾಗಿ ಒಂದು ವಿಚಾರ ಹೇಳಬೇಕು.
12 ರಾಶಿಗಳಲ್ಲಿ ಸೂರ್ಯನ ಸ್ಥಾನ ಇರೋದು ಸಿಂಹರಾಶಿಗೆ. ಸಿಂಹರಾಶಿಯಲ್ಲಿ ಸೂರ್ಯ ತನ್ನ ಸ್ವಸ್ಥಾನ. ಅಲ್ಲಿಂದ 6 ಚಕ್ರಗಳ ಎದುರಿಗೆ ತನ್ನ ಮಗನ ಮನೆ, ಅಂದರೆ ಮಕರ ರಾಶಿ ಶನಿಯ ಅಧಿಪತಿ ಸ್ಥಾನ. ಸೊ ತನ್ನ ಮಗನ ಮನೆಗೆ ಬರ್ತಾನೆ. ಸಿಂಹರಾಶಿಯಿಂದ ತನ್ನ ಸ್ವಕ್ಷೇತ್ರ ಬಿಟ್ಟು ಮುಂಬರುವ ಆರನೇ ರಾಶಿ ಮಕರ, ಆ ಮಕರ ಶನಿಯ ಸ್ವಸ್ಥಾನ. ಸೂರ್ಯ ತನ್ನ ಮಗನ ಮನೆಗೆ ಪ್ರವೇಶ ಮಾಡ್ತಾನೆ. ಸೂರ್ಯ ಮತ್ತು ಶನಿ ಮಕ್ಕಳಾಗಿದ್ದರೂ ಕೂಡ ಕಡು ವೈರಿಗಳು ಅಂತ ಹೇಳಿ ಪುರಾಣಗಳು ಹೇಳ್ತದೆ. ಇಂಥ ಒಂದು ತನ್ನ ಮಗನ ಮನೆಗೆ ಬಂದು ಅಲ್ಲಿ ಒಂದು ತಿಂಗಳ ಕಾಲ ಸಂಚಾರ ಮಾಡಿ ಮುಂದೆ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಇದು ಒಂದು ವಿಶೇಷ. ಈ ಉತ್ತರಾಯಣ ಪುಣ್ಯಕಾಲಕ್ಕೆ ತುಂಬ ಮಹತ್ವವಿದೆ. ಮಹಾಭಾರತದ ಭೀಷ್ಮಾಚಾರ್ಯರು ಕೂಡ ಇಚ್ಛಾಮರಣಿಗಳು. ಅಂತಹ ಹಿರಿಯರು, ಜ್ಞಾನವೃದ್ಧರು, ವಯೋವೃದ್ಧರು, ಇಚ್ಛಾಮರಣಿಗಳು ಉತ್ತರಾಯಣ ಪುಣ್ಯಕಾಲ ಬರೋ ತನಕ ತಮ್ಮ ಪ್ರಾಣವನ್ನು ಹಿಡಿದಿಟ್ಟುಕೊಂಡು ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಇಚ್ಛಾಮರಣಿಗಳಾಗಿ ತಮ್ಮ ಜೀವನವನ್ನು ಅಂತ್ಯಗೊಳಿಸಿಕೊಂಡು ಸ್ವರ್ಗದ ಕಡೆಗೆ ಸಾಗಿದರು ಅಂತ ಹೇಳಿ ಮಹಾಭಾರತ ತಿಳಿಸ್ತದೆ. ಅಂಥ ಒಂದು ಬಹಳ ಪುಣ್ಯಕರವಾದಂತಹ ಸಂದರ್ಭ ಇದಾಗಿದೆ. ಹಾಗೆ ಇದು ದೇವತೆಗಳಿಗೆ ಹಗಲು, ಏಕೆಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವಂತಹ ಈ ಉತ್ತರಾಯಣ ಏನಿದೆ ಇದು ದೇವತೆಗಳಿಗೆ ಹಗಲು. ಹಾಗೆ ಇನ್ನು ದಕ್ಷಿಣಾಯನ ದೇವತೆಗಳಿಗೆ ರಾತ್ರಿ. ಈ ಒಂದು ಪರಿಕಲ್ಪನೆಯಲ್ಲಿ ಈ ಉತ್ತರಾಯಣದಲ್ಲಿ 6 ತಿಂಗಳು ಎಲ್ಲ ಶುಭ ಮುಹೂರ್ತಗಳಿಗೆ ಬಹಳ ಪ್ರಶಸ್ತಿ ಅಂತ ಹೇಳ್ತಾರೆ. ಗೃಹ ಪ್ರವೇಶ, ಮದುವೆ, ದೇವಾಲಯಗಳ ಪ್ರತಿಷ್ಠಾಪನೆ, ಇದಕ್ಕೆಲ್ಲ ಆ ಉತ್ತರಾಯಣದಲ್ಲೇ ಒಳ್ಳೆ ಮುಹೂರ್ತಗಳು ಕೂಡ ಬರ್ತದೆ.
ಈಗ ಮಕರ ಸಂಕ್ರಾಂತಿ ಹಬ್ಬದ ಒಂದು ಹಿನ್ನೆಲೆ ಮತ್ತು ಮಹತ್ವ ಮತ್ತು ಆಚರಣೆ ಯಾವ ರೀತಿ ಇರುತ್ತೆ ಅಂತ?
ಎಲ್ಲ ಹಬ್ಬಗಳು ಕೂಡ ಪ್ರಕೃತಿ ಪೂಜೆಯೊಂದಿಗೆ ಸಮೀಕರಣಗೊಂಡಿದೆ. ಆಯಾ ಋತುಮಾನಗಳಿಗೆ ತಕ್ಕಂತೆ ಆಯಾ ಪೂಜೆಗಳು, ಆಯಾ ವ್ರತಗಳನ್ನು ನಮ್ಮ ಹಿರಿಯರು ನಡೆಸ್ಕೊಳ್ತಾ ಬಂದಿದ್ದಾರೆ. ಚೈತ್ರ ಮಾಸದ ಬಿರು ಬೇಸಿಗೆ ಕಾಲದಲ್ಲಿ ಯುಗಾದಿಯಿಂದ ಆರಂಭಿಸಿ, ಯುಗಾದಿ ಆ ಸಂದರ್ಭದಲ್ಲಿ ಬಹಳ ಬೇಸಿಗೆ, ಆವಾಗ ತಂಪು ಪಾನೀಯಗಳ ವಿತರಣೆ ಆಗ್ತದೆ. ರಾಮನವಮಿಯಲ್ಲಿ ದೇಹ ಬಹಳ ಉಷ್ಣವನ್ನು ಉತ್ಪಾದನೆ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ತಂಪುಗೊಳಿಸಲಿಕ್ಕೆ ಪಾನಕ, ಕೋಸಂಬರಿ ಇತ್ಯಾದಿಗಳನ್ನ. ಹಾಗೆ ಮಳೆಗಾಲ ಬಂದಾಗ ಕುರುಕುಲ ತಿಂಡಿಗಳು, ಕೃಷ್ಣ ಜನ್ಮಾಷ್ಟಮಿ, ಗಣೇಶನ ಹಬ್ಬ ಅದೆಲ್ಲ ಬಂದಾಗ ಕುರುಕುಲ ತಿಂಡಿಗಳು. ಹಾಗೆ ಶರದ್ ಋತುವಿನಲ್ಲಿ ಮಳೆಗಾಲ ಕಳೆದು ಶರದ್ ಋತುವಿನಲ್ಲಿ ದೀಪಾವಳಿ, ದಸರಾ ಇದೆಲ್ಲ ಬಂದಾಗ ಶಾಂತ ವಾತಾವರಣ, ಆಗ ದೀಪಗಳನ್ನು ಬೆಳಗಿ ದೀಪೋತ್ಸವ, ದೀಪಾವಳಿ ಆಚರಣೆ ಮಾಡ್ತೇವೆ. ಹಾಗೆ ಈ ಚಳಿಗಾಲ ಕಳೆದು ಈ ಉತ್ತರಾಯಣ ಬರೋ ಸಂದರ್ಭದಲ್ಲಿ ಕೂಡ ಮಕರ ಸಂಕ್ರಮಣ ಮಾಡ್ತಾ ಇದ್ದೇವೆ. ಇದು ರೈತಾಪಿ ವರ್ಗರ ಹಬ್ಬ. ಯಾಕಂದರೆ ಮಳೆಗಾಲ ಕಳೆದು ಎಲ್ಲ ಬೆಳೆಗಳು ಕಟಾವಿಗೆ ಬಂದು ಸುಗ್ಗಿ ಹಬ್ಬ ಅಂತಲೇ ನಾವು ಹೇಳ್ತೀವಿ. ಸೊ ಇದು ವಿಶೇಷವಾಗಿ ಗ್ರಾಮೀಣರು ಬಹಳ ಉತ್ಸಾಹದಿಂದ ಆಚರಣೆ ಮಾಡುವಂಥ ಹಬ್ಬ. ಇದನ್ನು 3 ದಿವಸಗಳ ಹಬ್ಬ ಅಂತ ಹೇಳಿ ನಮ್ಮ ಕಡೆ ಎಲ್ಲ ಆಚರಣೆ ಮಾಡ್ತಾರೆ. ಈ ವರ್ಷ ಪ್ರತಿ ವರ್ಷ ಜನವರಿ 14 ಅಥವಾ 15 ಈ ಸೌರಮಾನದ ಈ ಸಂಕ್ರಮಣದ ಅವಧಿಯನ್ನು ನೋಡಿಕೊಂಡು ಈ ಹಬ್ಬ ಬರ್ತದೆ. ಇದಕ್ಕೆ ಯಾವುದೇ ನಿರ್ದಿಷ್ಟವಾದಂತಹ ತಿಥಿ, ವಾರ, ನಕ್ಷತ್ರ ಇದಿಲ್ಲ. ಇದು ಸೌರಮಾನದ ಸೂರ್ಯನ ಚಲನೆಗೆ ಅನುಸಾರವಾಗಿ ಬರುವಂಥ ಹಬ್ಬ. ಕೆಲವೊಮ್ಮೆ ಜನವರಿ 14ನೇ ತಾರೀಕು ಬರ್ತದೆ, ಕೆಲವೊಮ್ಮೆ 15ನೇ ತಾರೀಕು ಬರ್ತದೆ.
15, ಹೌದು, ಆಗ ಒಂದ್ಲಾಗ್ತದೆ
ಈ ವರ್ಷ ಜನವರಿ 15ಕ್ಕೆ ಮಕರ ಸಂಕ್ರಮಣ ಉತ್ತರಾಯಣ ಪುಣ್ಯಕಾಲ ಇದೆ. ನಾನು ಆಗಲೇ ಹೇಳಿದಾಗೆ ಈ 3 ದಿವಸಗಳ ಹಬ್ಬದಲ್ಲಿ ಮೊದಲನೇ ದಿವಸ ಭೋಗಿ ಹಬ್ಬ ಅಂತ ಹೇಳಿ ಕರೀತಾರೆ. ಎರಡನೇ ದಿವಸ ಸಂಕ್ರಾಂತಿ, ಮಕರ ಸಂಕ್ರಮಣ, ಉತ್ತರಾಯಣ ಪುಣ್ಯಕಾಲ. ಕೊನೆಯ ದಿವಸ ಕನು ಅಂತ ಹೇಳಿ ಕರೀತಾರೆ. ಈ ಭೋಗಿ ಹಬ್ಬದ ವಿಶೇಷತೆ ಏನಂದರೆ, ರೈತಾಪಿ ವರ್ಗ ಏನೊಂದು ಕಟಾವು ಮಾಡಿ ಆ ದವಸದ ಒಣಗಿದ ಹುಲ್ಲುಗಳು ಇತ್ಯಾದಿಗಳನ್ನೆಲ್ಲ ಏನು ಸಂಗ್ರಹ ಮಾಡಿರ್ತಾರೆ, ಅದನ್ನೆಲ್ಲನೂ ಸುಟ್ಟು ಚೊಕ್ಕಟ ಮಾಡುವಂಥ ಒಂದು ಸಂದರ್ಭ. ಅದನ್ನೆಲ್ಲ ಬೆಂಕಿಯಲ್ಲಿ ಸುಟ್ಟು ಎಲ್ಲ ಒಂದು ಶುದ್ಧತೆ ಮಾಡಿಕೊಂಡು ಸಂದರ್ಭ. ಹಾಗೆ ಬಂದಂತಹ ಹೊಸ ಧಾನ್ಯದಿಂದ ಸಿಹಿ ಖಾದ್ಯ ಪೊಂಗಲ್ ಅಂತ ಹೇಳ್ತೀವಿ, ಹುಗ್ಗಿ ಅಂತ ಹೇಳ್ತೀವಿ. ಹೊಸ ಧಾನ್ಯ, ತಾನು ಬೆಳೆದಂತಹ ಹೊಸ ಧಾನ್ಯದಿಂದ ಸಿಹಿಯನ್ನು ತಯಾರು ಮಾಡಿ ದೇವರಿಗೆ ಅರ್ಪಿಸಿ ತನ್ನ ಕುಟುಂಬದ ಜೊತೆ ಕೂತು ತಿನ್ನುವಂತಹ ಒಂದು ಹಬ್ಬ.
ಸಿಹಿ ಒಂದು
ಅನೇಕ ವಿಧವಾದಂತಹ ಹೊಸ ತರಕಾರಿಗಳು, ವಿಶೇಷವಾಗಿ ಅವರೆಕಾಳು ಇತ್ಯಾದಿಗಳೆಲ್ಲ ಬಂದಿರುತ್ತದೆ. ಅವರೆಕಾಳು ಈ ಕಾಲದಲ್ಲೇ ಬಹಳ ವಿಶೇಷ. ಯಾಕಂದರೆ ಆ ಏನಂತ ಸಗಡು ಅವರೆಕಾಯಿ ಅಂತ ಹೇಳ್ತೀವಲ್ಲ, ಅದು ಈಗ ಬೆಳೆಯುವಂಥ ಅವರೆಕಾಳಲ್ಲಿ ಆ ಸಗಡು ಇರ್ತದೆ. ಅದನ್ನು ತಂದು ಮನೆಗಳಲ್ಲಿ ಎಲ್ಲ ಖಾದ್ಯಗಳನ್ನು ತಯಾರು ಮಾಡ್ತಾರೆ. ಹಾಗೆ ಆ ಪೊಂಗಲ್, ನಾವೇನು ತಮಿಳುನಾಡಲ್ಲಿ ಇದಕ್ಕೆ ಪೊಂಗಲ್ ಅನ್ನೋ ಒಂದು ಹೆಸರಿಂದ ಇದು ಮಾಡ್ತಾರೆ. ಕಬ್ಬಿನ ಜಲ್ಲೆ ಮತ್ತು ಈ ಸಿಹಿ ಖಾದ್ಯ ಪೊಂಗಲ್, ಹುಗ್ಗಿ ಇದೆಲ್ಲ. ಇದು ಪೊಂಗಲ್ ಇವತ್ತು ವಿಶೇಷ ಮಾಡೋದು. ಈಗ ಇದಕ್ಕೆ ಮುಂಚೆ ಧನುರ್ಮಾಸದಲ್ಲಿ ಈ ಧನು ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗೆ ಒಂದು ತಿಂಗಳು ಭಗವಂತನಿಗೆ ವಿಶೇಷವಾಗಿ ಬೆಳಗಿನ ಸಮಯದಲ್ಲಿ, ಬೆಳಗಿನ ಜಾವ ಸೂರ್ಯೋದಯ ಆಗಕ್ಕೆ ಮುಂಚೆನೇ ಪೊಂಗಲ್ ನಿವೇದನೆ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಎಲ್ಲ ಕಡೆ ಆಗತ್ತೆ. ಯಾಕೆ ನಮ್ಮ ಹಿರಿಯರು ಅದನ್ನು ಮಾಡಿದ್ದಾರೆ ಅಂದರೆ, ಚಳಿಗಾಲದಲ್ಲಿ ಉಂಟಾಗುವ ಒಂದು ಪ್ರಾಕೃತಿಕವಾದಂಥ ನಮ್ಮ ದೇಹದಲ್ಲಾಗುವ ಬದಲಾವಣೆಗಳಿಗೆ, ಅಂದರೆ ನಮ್ಮ ದೇಹಕ್ಕೆ ಬೇಕಾದಂತಹ ಪೌಷ್ಟಿಕಾಂಶಗಳು ಇದೆಲ್ಲ ಸಿಗಲಿ ಅಂತ ಹೇಳಿ ಅಕ್ಕಿ, ಹೆಸರುಬೇಳೆ, ಮತ್ತು ತುಪ್ಪ, ಬೆಲ್ಲ, ಒಣಕೊಬ್ಬರಿ ಇದೆಲ್ಲ ನಮಗೆ ಈ ದೇಹ ಶುಷ್ಕವಾಗಿಬಿಡುತ್ತೆ, ಡ್ರೈ ಆಗುತ್ತೆ. ಆ ಸಂದರ್ಭಕ್ಕೆ ಬೇಕಾದಂತಹ ಈ ವಸ್ತುಗಳನ್ನ ಬಳಸಲಿ ಅಂತ ಹೇಳಿ ಆ ಪೊಂಗಲ್ ಮೇಲೆ ಒಂದಷ್ಟು ತುಪ್ಪವನ್ನು ಬೆಣ್ಣೆಯನ್ನು ಹಾಕ್ಕೊಂಡು ಮತ್ತು ಬೆಲ್ಲ, ವಿಶೇಷವಾಗಿ ಬೆಲ್ಲ ಇದೆಲ್ಲನನ್ನು ಸೇರಿಸಿ ತಯಾರು ಮಾಡಿದಂತಹ ಪೊಂಗಲ್ ಬಹಳ ವಿಶೇಷ. ಚಳಿಗೆ ಬಹಳ ಉತ್ತಮವಾದಂಥ ಆಹಾರ, ಜೀರ್ಣಕ್ರಿಯೆಗೆ ಬಹಳ ಉತ್ತಮವಾದಂಥ ಆಹಾರ. ಇದನ್ನು ಒಂದು ತಿಂಗಳು ಈ ಧನುರ್ಮಾಸದಲ್ಲಿ ಇದು ಹಿರಿಯರು ಮಾಡಿಕೊಟ್ಟಂತಹ ಒಂದು ನಮ್ಮ ಸ್ವಾಸ್ಥ್ಯ ಪರಿಕಲ್ಪನೆ. ಈ ನಿಟ್ಟಿನಲ್ಲಿ ಈ ಹಬ್ಬ ಸಾಗತ್ತೆ.
ಸೊ ಇದೇ ಹಬ್ಬದಲ್ಲಿ ನಾವಿವಾಗ ಎಳ್ಳು ಬೆಲ್ಲ ಬೀರುವಂಥದ್ದು. ಸೊ ಅದರ ಒಂದು ವಿಶೇಷತೆ ಏನು?
ಈ ಹಬ್ಬ ನಾನು ಹೇಳಿದಾಗೆ ಸುಗ್ಗಿ ಹಬ್ಬ, ಪೊಂಗಲ್ ಅಂತೆಲ್ಲ ಆಚರಣೆ ಮಾಡ್ತೀವಿ. ನಮ್ಮ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ಎಳ್ಳನ್ನು ಬೀರುವಂಥ ಒಂದು ಪದ್ಧತಿ ಇದೆ. ಈ ಎಳ್ಳು ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಧಾನ್ಯ. ಈ ನವಧಾನ್ಯಗಳಲ್ಲಿ ಒಂದೊಂದು ಗ್ರಹಕ್ಕೆ ಒಂದೊಂದು ಧಾನ್ಯ ಇದೆ. ಈ ಶನಿಗ್ರಹದ ಧಾನ್ಯ ಒಂದು ಎಳ್ಳು. ಈ ವಿಶೇಷವಾಗಿ ಯಾರೇ ನವಗ್ರಹ ದಾನವನ್ನು ಸ್ವೀಕರಿಸೋದಿಲ್ಲ. ಸ್ವೀಕರಿಸಿದರೆ ಅದಕ್ಕೆ ತಕ್ಕನಾದಂತಹ ಜಪ ತಪ ಅನುಷ್ಠಾನ ಎಲ್ಲ ಮಾಡಿ ಅದನ್ನು ಅವರು ಅರ್ಗಿಸ್ಕೊಳ್ಬೇಕು. ದಾನ ಸ್ವೀಕರಿಸೋದ್ರಿಂದ ದಾನ ಕೊಟ್ಟಂಥವರ ಪಾಪಗಳನ್ನು ನೀವು ಸ್ವೀಕರಿಸಿ ನೀವು ಅದಕ್ಕೆ ಪರಿಹಾರ ಮಾಡಿಕೊಳ್ಬೇಕು. ಹಾಗಾಗಿ ಅದರಲ್ಲೂ ವಿಶೇಷವಾಗಿ ಎಳ್ಳನ್ನಂತೂ ಯಾರೂ ಸ್ವೀಕರಿಸೋದೇ ಇಲ್ಲ. ಯಾಕಂದರೆ ಎಳ್ಳು ತಗೊಂಡ್ರೆ ಎಲ್ಲಿ ಶನೈಶ್ಚರನ ಒಂದು ಅವಕೃಪೆಗೆ ಪಾತ್ರರಾಗ್ತೀವೋ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಇದೆ. ಸೊ ಹಾಗಾಗಿ ಎಳ್ಳನ್ನು, ಬರೀ ಎಳ್ಳನ್ನು ಯಾರೂ ತಗೊಳ್ಳಲ್ಲ, ಅದ್ರ ಮೇಲೆ ಕೆಲವು ದಕ್ಷಿಣೆಯನ್ನು ಏನಾರು ಇಟ್ಟು ಕೊಡ್ತೀವಿ. ಇನ್ನು ಈ ಹಬ್ಬದ ಸಂದರ್ಭದಲ್ಲಿ ಎಳ್ಳು ಸೇವನೆ ಯಾಕೆ ಅಂದರೆ, ಈ ಸಂಕ್ರಾಂತಿಯ ದಿವಸ ಆರು ಬಗೆಯಲ್ಲಿ ಎಳ್ಳನ್ನು ನಾವು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಶಾಸ್ತ್ರಗಳು ಹೇಳುತ್ತೆ. ಎಳ್ಳಿನಿಂದ ತಲೆಗೆ ಸ್ನಾನ ಮಾಡಬೇಕು, ಎಳ್ಳನ್ನು ಜಜ್ಜಿ ಅದನ್ನು ತಲೆಗೆ ಹಚ್ಕೊಂಡು ಸ್ನಾನ ಮಾಡಬೇಕು, ಎಳ್ಳಿನ ಭಕ್ಷಣೆ ಮಾಡಬೇಕು, ಎಳ್ಳಿನಿಂದ ದೀಪ ಹಚ್ಚಬೇಕು, ಎಳ್ಳಿನಿಂದ ಹೋಮ ಮಾಡಬೇಕು, ಎಳ್ಳನ್ನು ದಾನ ಮಾಡಬೇಕು, ಮತ್ತು ಎಳ್ಳನ್ನು ಎರಚಬೇಕು. ಹೀಗೆಲ್ಲ ಆರು ರೀತಿಯಲ್ಲಿ ನಮಗೆ ಹೇಳ್ತಾರೆ. ಯಾಕೆ ಅಂದರೆ ಈ ಎಳ್ಳಿನಲ್ಲಿ ತಿಲದಿಂದ ತೈಲ ಬಂದಿರೋದು. ತಿಲ ಅನ್ನೋ ಶಬ್ದದಿಂದ ತೈಲ, ತೈಲ ಅಂದರೆ ಎಣ್ಣೆ. ಎಣ್ಣೆ ಅಂಶ ನಮ್ಮ ದೇಹದಲ್ಲಿ ಈ ಒಂದು ತಿಂಗಳು ಧನುರ್ಮಾಸದಲ್ಲಿ ಅತ್ಯಂತ ಶೀತ ಗಾಳಿ, ಚಳಿ ಇದರಿಂದ ಮೈಯಲ್ಲಿರ್ತಕ್ಕಂತಹ ಎಲ್ಲ ಚರ್ಮ ಡ್ರೈ ಆಗಿರುತ್ತೆ, ಶುಷ್ಕವಾಗಿರುತ್ತೆ. ಸೊ ಹಾಗಾಗಿ ಆ ಎಳ್ಳನ್ನು ಸೇವನೆ ಮಾಡಬೇಕು. ಎಳ್ಳು ಸೇವನೆ ಮಾಡೋದ್ರಿಂದ, ಬರೀ ಎಳ್ಳು ಸೇವನೆ ಮಾಡಬಾರ್ದು, ಅದು ಪಿತ್ತ. ಅದು ಪಿತ್ತ ಒಡಿಲಿಕ್ಕೆ, ಪಿತ್ತವನ್ನು ತೆಗೆದು ಇದು ಮಾಡಲಿಕ್ಕೆ ಬೆಲ್ಲವನ್ನು ಜೊತೆಗೆ ಹಾಕ್ತಾರೆ. ಸೊ ಬೆಲ್ಲ ಪಿತ್ತಕ್ಕೆ, ಪಿತ್ತ ಶಮನಕಾರಿ ಅದು. ಸೊ ಕೇವಲ ಎಳ್ಳು ಬೆಲ್ಲ ಅಷ್ಟೇ ಅಲ್ಲದೆ ಅದಕ್ಕೆ ಇನ್ನಿತರ ರುಚಿಕರವಾದಂಥ ಪದಾರ್ಥಗಳು ಮತ್ತು ಅದರಲ್ಲೂ ತೈಲದ ಅಂಶ ಇರೋ ಪದಾರ್ಥಗಳು, ಕಡಲೆಕಾಯಿ ಬೀಜ ಹಾಕ್ತಾರೆ. ಕಡಲೆ ಬೀಜದಲ್ಲಿ ಅದರಲ್ಲೂ ತೈಲ ಅಂಶ ಇರುತ್ತೆ. ಕೊಬ್ಬರಿ, ಒಣ ಕೊಬ್ಬರಿ, ಅದರಲ್ಲೂ ಒಂದು ಎಣ್ಣೆ ಅಂಶ ಇರುತ್ತೆ. ಇದೆಲ್ಲ ಸೇರಿಸಿ ಬಹಳ ರುಚಿಕಟ್ಟಾದಂತಹ ಎಳ್ಳು, ಬೆಲ್ಲ, ಕೊಬ್ಬರಿ, ಹುರಿಗಡಲೆ, ಕಡಲೆಕಾಯಿ ಬೀಜ ಈ ಥರದ್ದೆಲ್ಲ ಸೇರಿಸಿ ಅದನ್ನು ಕೇವಲ ಎಳ್ಳನ್ನು ಕೊಟ್ಟರೆ ಯಾರೂ ಸ್ವೀಕಾರ ಮಾಡೋದಿಲ್ವಲ್ಲ, ಅದಕ್ಕೆ ಎಳ್ಳು ಬೀರುವುದು, ಎಳ್ಳನ್ನು ದಾನ ಅನ್ನೋ ಕ್ರಮದಲ್ಲೇ ಅದನ್ನು ಸ್ನೇಹ ಮತ್ತು ಸೌಹಾರ್ದತೆಯ ಪ್ರತೀಕವಾಗಿ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಅನ್ನೋ ಒಂದು ಶಬ್ದ ಇದೆಯಲ್ಲ, ಅದು ಇದರಿಂದನೇ ಬಂದಿರೋದು. ಸೊ ಎಳ್ಳು ಬೆಲ್ಲಕ್ಕೆ ಅಷ್ಟು ಪ್ರಾಮುಖ್ಯತೆ. ಇನ್ನು ಎಳ್ಳಿಗೆ ಪೌರಾಣಿಕವಾದಂತಹ ಒಂದು ಘಟನೆಯನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೂರ್ಯನ ಹಿಂದೆ ತಿಲಾಸುರ ಎಂಬ ರಾಕ್ಷಸ ಬಹಳ ಉಪಟಳವನ್ನು ಕೊಡ್ತಾ ಇದ್ದ. ಅವನ ಉಪಟಳ ತಾಳಲಾರದೆ ಎಲ್ಲ ಋಷಿಮುನಿಗಳು ಪ್ರಾರ್ಥನೆ ಮಾಡಿಕೊಂಡಾಗ ಸೂರ್ಯ ತನ್ನ ಇಬ್ಬರು ಮಕ್ಕಳು, ಅಂದರೆ ಮಕರ ಮತ್ತು ಕರ್ಕ, ಈ ರಾಶಿಗಳೇ ಅವನ ಮಕ್ಕಳು ಅಂತ ಹೇಳ್ತಾರೆ. ಅವರನ್ನು ಮುಂದಿಟ್ಟುಕೊಂಡು ಆ ತಿಲಾಸುರನ ಸಂಹಾರ ಮಾಡೋಕ್ಕೆ ಹೊರಟಾಗ ಆ ಮಕರ ತನ್ನ ಒಂದು ಕಬ್ಬಿನ ಜಲ್ಲೆಯಂತಹ ಒಂದು ಈಟಿಯಿಂದ ಆ ತಿಲಾಸುರನ ಹೊಟ್ಟೆಯನ್ನು ಸೀಳಿ ಅದರಿಂದ ಹೊರಬಂದಂತಹ ವಸ್ತುವೇ ತಿಲ. ಸೊ ಯಾವಾಗ ಈ ತಿಲ ಹೊರಬಂತೋ ಅವನ ಪ್ರಾಣ ಹಾರಿ ಹೋಯಿತು. ಅಂಥ ಒಂದು ವಿಚಾರದಲ್ಲಿ ಆ ತಿಲ ಉತ್ಪತ್ತಿಯಾದಂತಹ ಈ ದಿವಸವನ್ನು ಅವನ ನೆನಪಿನಲ್ಲಿ ವಿತರಣೆ ಮಾಡುವಂಥ ಒಂದು ಪದ್ಧತಿ ಕೂಡ ಬಂದಿದೆ ಸರ್.
ಸೊ ಇದೇ ಸಂದರ್ಭದಲ್ಲಿ ಈಗ ಅಯ್ಯಪ್ಪ ಸ್ವಾಮಿಯ ಒಂದು ಜ್ಯೋತಿ ಕೂಡ ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ದು. ಸೊ ಸಾಕಷ್ಟು ಮಂದಿ ಈಗ ಅಯ್ಯಪ್ಪ ಸ್ವಾಮಿ ಜ್ಯೋತಿ ದರ್ಶನಕ್ಕೆ ಹೋಗ್ತಾರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಹೇಳೋದು.
ಈ ಮಕರ ಸಂಕ್ರಮಣದ ವಿಶೇಷ ಇನ್ನೊಂದೇನೆಂದರೆ, ನಮ್ಮ ಕೇರಳದ ವಿಶ್ವವಿಖ್ಯಾತವಾದಂತಹ ಶಬರಿಮಲೆಯಲ್ಲಿ ಸ್ವಾಮಿ ಅಯ್ಯಪ್ಪ ನೆಲೆಸಿರುವಂತಹ ಒಂದು ದಿವ್ಯ ಸನ್ನಿಧಾನದಲ್ಲಿ ಮಕರ ವಿಳಕ್ಕು, ಮಕರ ಜ್ಯೋತಿ ಅನ್ನೋ ಒಂದು ಪೂಜಾ ಪದ್ಧತಿ ಕೂಡ ಅವತ್ತು ನಡೆಯುತ್ತೆ. ಆ ಒಂದು ಕ್ಷೇತ್ರದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯವರು ಬಂದು ನೆಲೆಸಿದಂತಹ, ಪ್ರತಿಷ್ಠಾಪನೆ ಆದಂತಹ ದಿವಸದ ಸವಿ ನೆನಪಿಗೆ ಅವರಿಗೆ ಆ ಪಂದಳದ ರಾಜನ ಅರಮನೆಯಿಂದ ಹಲವಾರು ಬಗೆಯ ಆಭರಣಗಳ ಪೆಟ್ಟಿಗೆ ಅವತ್ತು ಆ ಸನ್ನಿಧಾನಕ್ಕೆ ಬರುತ್ತೆ. ಆಭರಣಗಳೆಲ್ಲ ಹಾಕಿ ಅಲಂಕರಣ ಮಾಡಿ ಮಹಾಮಂಗಳಾರತಿ ಆಗಿ ಸಂಜೆ ಸೂರ್ಯಾಸ್ತಯ ಸಂದರ್ಭದಲ್ಲಿ ಆ ಶಬರಿಮಲೆಯ ಎದುರುಗಡೆ ಇರುವ ಒಂದು ಬೆಟ್ಟದಲ್ಲಿ ಈ ಮಕರ ಜ್ಯೋತಿ ಕಾಣಿಸ್ಕೊಳ್ಳುತ್ತೆ. ಅದನ್ನು ನೋಡಲಿಕ್ಕೆ ಲಕ್ಷಾಂತರ ಕೋಟ್ಯಾಂತರ ಶ್ರದ್ಧಾವಂತ ಅಯ್ಯಪ್ಪ ಸ್ವಾಮಿಯ ಭಕ್ತರು ಅಲ್ಲಿಗೆ ನೆರೆದಿರ್ತಾರೆ. ಇದೊಂದು ಬಹಳ ಶ್ರದ್ಧೆಯ ಪ್ರತೀಕವಾಗಿ ಪ್ರತಿ ವರ್ಷ ಅಲ್ಲಿ ನಡೆಯುತ್ತೆ.
ಸೊ ಆ ಮಕರ ವಿಳಕ್ಕು ಬಗ್ಗೆ ಕೂಡ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ?
ಹಿಂದಿನ ಕಾಲದಲ್ಲಿ ಮಕರ ಜ್ಯೋತಿಗೆ ಬಹಳ ವಿಶೇಷವಾದಂತಹ ಪ್ರಾಮುಖ್ಯತೆ ಇತ್ತು. ಯಾವುದೇ ಒಂದು ಆಚರಣೆಗೆ ಭಾವನಾತ್ಮಕ ಒಂದು ನಂಟಿರುತ್ತೆ. ಅದನ್ನು ನಾವು ಹೆಚ್ಚು ಭಾವನಾತ್ಮಕ ದೃಷ್ಟಿಯಿಂದಲೇ ನೋಡಬೇಕೇ ಹೊರತು, ಅದೇ ಹೇಳೋದು, ಋಷಿ ಮೂಲ ಆಗಲಿ, ಜಲಮೂಲವಾಗಲಿ, ದೈವ ಮೂಲವಾಗಲಿ, ನಾವು ಹೆಚ್ಚು ಅದರ ಕಡೆಗೆ ಅದರ ಆಳಕ್ಕೆ ಹೋಗಬಾರ್ದು.
ಹೋಗ್ಬಾರ್ದು.
ಒಂದು ಪಾರಂಪರಿಕ ನಂಬಿಕೆಯಿಂದ ಆ ಮಕರ ಜ್ಯೋತಿ ಕಾಣಿಸ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಏನಂದರೆ, ದಟ್ಟವಾದ ಕಾಡಿನಲ್ಲಿ ಹಿಂದೆ ಆದಿಮಾನವನ ಕಾಲದಿಂದ ಹಿಡಿದು ಇವತ್ತಿನ ತನಕ ಯಾವುದೇ ಈ ಆಧುನಿಕ ಎಲೆಕ್ಟ್ರಿಕ್ ದೀಪಗಳು ಇಲ್ಲದಿರೋ ಕಾಲದಲ್ಲಿ ಈ ಜ್ಯೋತಿ ಪ್ರಜ್ವಲನೆ ಆಗಿ ಅವರು ಅದರ ಎದುರಿರುವ ಶಬರಿಮಲೆಗೆ ಅಲ್ಲಿಂದನೇ ಒಂದು ದೀಪ ಬೆಳಗಿ ತಮ್ಮ ಕೃತಜ್ಞತೆಯನ್ನು, ತಮ್ಮ ಭಕ್ತಿಯನ್ನು ಸಮರ್ಪಿಸ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಈ ಜ್ಯೋತಿ ಬೆಳಗುವಿಕೆ ಬಂದಿರ್ಬೋದು. ಮಕರ ಸಂಕ್ರಮಣದ ದಿವಸ ಅಲ್ಲಿ ಅಯ್ಯಪ್ಪ ಸ್ವಾಮಿ ಪ್ರತಿಷ್ಠೆ ಆದಂಥ ದಿವಸ ಅಲ್ಲಿ ಇದರ ಜ್ಯೋತಿ ಬೆಳಗೋದು ಇವತ್ತಿಗೂ ನಡ್ಕೊಂಬಂದಿದೆ. ಇದೆಲ್ಲ ಶ್ರದ್ಧಾಳುಗಳ ಭಕ್ತರ ಭಾವನೆಗಳಿಗೆ ಬಿಟ್ಟಂತಹ ವಿಚಾರ.
ಸೊ ಇದ್ರ ಜೊತೆಯಲ್ಲಿ ಈಗ ಮಕರ ಸಂಕ್ರಾಂತಿ ಎಂದು ಈ ಕಿಚ್ಚು ಹಾಯಿಸುವಂಥದ್ದು ಅಂತ ನಡೆಯುತ್ತೆ. ಸೊ ಅದರ ಒಂದು ಪ್ರಾಮುಖ್ಯತೆ ಏನು, ಅದರದ್ದು ಒಂದು ವೈಜ್ಞಾನಿಕ ಹಿನ್ನೆಲೆ ಏನು?
ನಮ್ಮ ರೈತಾಪಿ ವರ್ಗರಿಗೆ ಬಹು ಮುಖ್ಯವಾಗಿ ಸಹಾಯ ಮಾಡುವಂತಹ ಪ್ರಾಣಿಗಳೆಂದರೆ ಎತ್ತುಗಳು, ಹಸು, ಎತ್ತು. ಇದರ ಮೂಲಕ ಅವರು ತಮ್ಮ ಉಳುಮೆಯನ್ನು ಮಾಡಿ ಆ ಇಡೀ ವರ್ಷ ರೈತನ ಜೊತೆಯಾಗಿ ಆ ಎಲ್ಲ ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದಂತಹ ಈ ಪ್ರಾಣಿಗಳಿಗೆ ರೈತ ತನ್ನ ಕೃತಜ್ಞತೆಯನ್ನು ಸಮರ್ಪಿಸುವಂತಹ ಸಂದರ್ಭ. ಗೋವುಗಳ ಪೂಜೆ ಅವತ್ತಿನ ದಿವಸ ವಿಶೇಷವಾಗಿ ನಡೆಯುತ್ತೆ. ನಮ್ಮ ಕೃಷಿ ನಿಂತಿರೋದೇ ಗೋವುಗಳ ಒಂದು ಇದರ ಮೇಲೆ.
ವರ್ಷವಿಡೀ ತನ್ನ ರೈತನ, ತನ್ನ ಮಾಲೀಕನ ಜೊತೆಯಾಗಿ ನಿಂತು ಎಲ್ಲ ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದಂತಹ ಎತ್ತುಗಳಿಗೆ ಅಂದು ವಿಶೇಷವಾಗಿ ಸ್ನಾನ ಮಾಡಿಸಿ, ಅಲಂಕಾರ ಮಾಡಿ, ಅದಕ್ಕೆ ವಿಶೇಷವಾದಂತಹ ತಿನಿಸುಗಳನ್ನು ತಿನ್ನಿಸಿ, ನೀವು ನೋಡಿರ್ಬೋದು, ಅದರ ಕೊಂಬುಗಳಿಗೆ ಬಣ್ಣ ಬಳಿದು ಈ ರಿಬ್ಬನ್ನೆಲ್ಲ ಕಟ್ಟಿ ಅದಕ್ಕೆ ವಿಶೇಷವಾದಂತಹ ಗೆಜ್ಜೆ ಸರ ಇದನ್ನೆಲ್ಲ ಹಾಕಿ ನಾವು ಹೇಗೆ ಅಲಂಕಾರ ಮಾಡ್ಕೋತೀವೋ ಅದಕ್ಕೂ ಅಲಂಕಾರ ಮಾಡಿ ಈ ಮಕರ ಸಂಕ್ರಮಣದ ಸಂಜೆ ಆ ಒಣ ಹುಲ್ಲುಗಳ ಮೇಲೆ ಬೆಂಕಿ ಹಚ್ಚಿ ಕಿಚ್ಚು ಹಾಯಿಸ್ತಾರೆ. ಕಿಚ್ಚು ಹಾಯಿಸೋದ್ರಿಂದ ಅದರ ಮೇಲ್ಮೈಯಲ್ಲಿರತಕ್ಕಂತಹ ಕೆಲವು ಕೀಟಾಣುಗಳು ಏನಿರ್ತದೆ ಅದೆಲ್ಲ ನಾಶ ಆಗ್ತದೆ. ಆ ಒಂದು ಹಿನ್ನೆಲೆ ಕೂಡ ಇದಕ್ಕೆ ಇದೆ. ಆಮೇಲೆ ಎಲ್ಲ ವಿಚಾರಗಳ ಒಂದೇ ಅಂಶ ಏನಂದರೆ ಕೃತಜ್ಞತಾ ಸಮರ್ಪಣೆ. ತನಗಾಗಿ ವರ್ಷ ಇಡೀ ದುಡಿದಂತಹ ಆ ಗೋವಿಗೆ ರೈತ ಕೃತಜ್ಞತಾ ಸಮರ್ಪಣೆ ಸೂಚಿಸುವಂಥ ಸಂದರ್ಭ ಇದು.
ಸೊ ಈಗ ಈ ಮಕರ ಸಂಕ್ರಾಂತಿಯ ಮತ್ತೊಂದಷ್ಟು ವಿಶೇಷತೆಗಳನ್ನು ನಮ್ಮ ಜನಗಳಿಗೆ ಹೇಳ್ಬೋದಾ?
ಖಂಡಿತ. ಎಲ್ಲ ಹಬ್ಬಗಳಿಗೂ ತನ್ನದೇ ಆದಂತಹ ಪೌರಾಣಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಪ್ರಾದೇಶಿಕವಾದಂತಹ ಹಲವಾರು ಜನಪದ ಕಥೆಗಳು ಇದೆಲ್ಲ ಕೂಡ ಬೆಸೆದುಕೊಂಡಿರ್ತದೆ. ಈ ಮಕರ ಸಂಕ್ರಾಂತಿ ಕೂಡ ಅಂತಹ ಒಂದು ವಿಶೇಷ ಸಂದರ್ಭ. ಇದು ಮುಖ್ಯವಾಗಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವಂತಹ ಒಂದು ಪರ್ವಕಾಲ. ಸಗರನ 60,000 ಮಕ್ಕಳಿಗೆ ಶಾಪ ವಿಮೋಚನೆಯಾಗಿ ಗಂಗೆ ದೇವಲೋಕದಿಂದ ಬಂದು 60,000 ಮಕ್ಕಳ ಶಾಪ ವಿಮೋಚನೆ ಮಾಡಿದಂತಹ ಒಂದು ಸಂದರ್ಭ. ಹಾಗಾಗಿ ಗಂಗಾ ಸನ್ನಿಧಾನ ಇರುವ ಎಲ್ಲ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದು, ಸಮುದ್ರ ಸ್ನಾನ ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಮಾಡ್ತಾರೆ. ಉತ್ತರದ ನಾಗಾ ಸಾಧುಗಳು, ಅನೇಕ ಸಾಧು ಸಂತರುಗಳು ಗಂಗೆಯಲ್ಲಿ ಮುಳುಗೇಳೋದಕ್ಕೆ ಈ ದಿವಸಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಇದು ಬಹಳ ವಿಶೇಷವಾದಂತಹ ಪರ್ವಕಾಲ. ಕೋಟಿ ಸೂರ್ಯಗ್ರಹಣಗಳಿಗೆ ಸಮನಾದಂತಹ ಒಂದು ಪುಣ್ಯಕಾಲ ಅಂತಲೇ ಹೇಳಬೇಕು ಉತ್ತರಾಯಣ ಪುಣ್ಯಕಾಲ. ಇಂತಹ ಉತ್ತರಾಯಣ ಪುಣ್ಯಕಾಲದಲ್ಲಿ ಈ ಆಚರಣೆಗಳೆಲ್ಲ ನಡೆಯುತ್ತೆ. ಹಾಗೆ ನಮ್ಮ karnataka ದ ಮಟ್ಟಿಗೆ ಹೇಳಬೇಕು ಅಂದರೆ ಇನ್ನೂ ಕೆಲವು ಆಚರಣೆಗಳು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮದುವೆಯಾದ 5 ವರ್ಷದ ತನಕ ಈ ಬಾಳೆ ಹಣ್ಣನ್ನು ಬಾಗಿನ ಕೊಡೋ ಅನ್ನೋ ಒಂದು ಸಂಪ್ರದಾಯ ಕೂಡ ಇದೆ. ಮದುವೆಯಾದ 5 ವರ್ಷಗಳ ತನಕ ಪ್ರತಿ ವರ್ಷ 5ರ ಆವರ್ತಿಯಲ್ಲಿ 5, 10, 15, 20, 25 ಹೀಗೆ ಬಾಳೆಹಣ್ಣನ್ನು ಗೃಹಿಣಿಯರು ಬಾಗಿನ ಕೊಡುವಂಥ ಒಂದು ಸಂದರ್ಭ. ಹಾಗೆ ಪ್ರಥಮ ಪುತ್ರೋತ್ಸವವಾದ ಸಂದರ್ಭದಲ್ಲಿ ಈ ಎಳ್ಳಿನೊಂದಿಗೆ ಒಂದು ಬಾಲಕೃಷ್ಣ, ಅಂಬೆಗಾಲ ಕೃಷ್ಣನ ವಿಗ್ರಹವನ್ನು ಕೂಡ ಕೊಟ್ಟು ಅವರ ಒಂದು ಸಂಭ್ರಮವನ್ನು ಹೆಚ್ಚು ಮಾಡ್ಕೊಳ್ತಾರೆ. ಇದೆಲ್ಲ ಈ ಸಂಕ್ರಾಂತಿ ಸಂದರ್ಭದಲ್ಲಿ ಇದು ಮಾಡ್ತೀವಿ. ಹಾಗೆ ಮಕ್ಕಳಿಗೆ ಈ ಸಕ್ಕರೆ ಅಚ್ಚಿನ ಸರವನ್ನು ಹಾಕಿ ಅವತ್ತಿನ ಸಂಜೆ ಕೂಡಿಸಿ ಈ ಎಳ್ಳು, ಬೆಲ್ಲ, ಬೋರೆ ಹಣ್ಣು, ಕಬ್ಬಿನ ಚೂರು ಇದನ್ನೆಲ್ಲನೂ ದೃಷ್ಟಿ ನಿವಾರಿಸಿ ಅವರಿಗೆ ಆರತಿ ಮಾಡೋ ಸಂದರ್ಭ ಕೂಡ ನಮ್ಮಲ್ಲೆಲ್ಲ ಇದೆ. ಏನಂದರೆ ಮಕ್ಕಳ ಒಂದು ದೃಷ್ಟಿ ಪರಿಹಾರ್ಥವಾಗಿ ಇದನ್ನು ಮಾಡ್ತಾರೆ. ಇದೊಂದು ವಿಶೇಷ ಸಂದರ್ಭ ಎಲ್ಲ ಕಡೆ ನಡೆಯುತ್ತೆ. ಇನ್ನೊಂದು ನಿಮಗೆ ಹೇಳಬೇಕು, ನಮ್ಮೆಲ್ಲ ದೇವಾಲಯಗಳು ಭಾರತೀಯ ಸನಾತನ ಸಂಸ್ಕೃತಿಯ ಪ್ರತಿಬಿಂಬಗಳು. ವಾಸ್ತುಶಾಸ್ತ್ರದ ಒಂದು ಪ್ರಾಕ್ಟಿಕಲ್ ನಾಲೆಜ್ ನಾವಲ್ಲಿ ನೋಡ್ಬೋದು. ಶೃಂಗೇರಿಯ ವಿದ್ಯಾಶಂಕರ ದೇವಸ್ಥಾನ ಇದಕ್ಕೊಂದು ಉತ್ತಮ ಉದಾಹರಣೆ. ಸೂರ್ಯ ತನ್ನ ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗೋ ಈ ಸಂಕ್ರಮಣದ ದಿವಸ ಶೃಂಗೇರಿಯ ವಿದ್ಯಾಶಂಕರ ದೇವಸ್ಥಾನದಲ್ಲಿ ಏನು 12 ಕಂಬಗಳಿದೆ, ಆಯಾ ರಾಶಿಗೆ ಬರುವಂಥ ದಿವಸದಲ್ಲಿ ಸೂರ್ಯನ ಕಿರಣ ಆ ಕಂಬದ ಮೇಲೆ ಬೀಳುತ್ತೆ. ಅಂದರೆ ಮಕರ ಸಂಕ್ರಮಣ ದಿವಸ ಕರೆಕ್ಟಾಗಿ ಮಕರ ರಾಶಿಯ ಒಂದು ಕಂಬ ಅಂತ ಏನು ಗುರುತಿಸಿದ್ದಾರೆ ಅಲ್ಲಿಗೆ ಬರುತ್ತೆ.
ಮಕರ ರಾಶಿ.
ಹಾಗೆ ನೀವು ಗಮನಿಸ್ಬೋದು, 12 ತಿಂಗಳಲ್ಲೂ 12 ಕಂಬಗಳ ಮೇಲೆ ಅದು ಬೀಳುತ್ತೆ. ಇನ್ನೊಂದು ನಮ್ಮ ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ನೋಡಿ, ವೈಜ್ಞಾನಿಕವಾಗಿ ಇವತ್ತಿಗೂ ಕೂಡ ಸೂರ್ಯನ ಪಥ ಬದಲಾವಣೆಗೆ ಇದು ಸಾಕ್ಷಿಯಾಗಿದೆ.
ಹೌದು.
ಪುರಾಣ ಪ್ರಸಿದ್ಧ ಐತಿಹಾಸಿಕವಾದಂತಹ ಗುಹಾಂತರ ದೇವಾಲಯ, ಬೆಂಗಳೂರಿನ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾದಂತಹ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಮಕರ ಸಂಕ್ರಮಣದ ಸೂರ್ಯಾಸ್ತದ ಸಂದರ್ಭದಲ್ಲಿ ಕೆಲವು ನಿಮಿಷಗಳ ಕಾಲ ಸೂರ್ಯ ನಂದಿಯ ಕೊಂಬಿನ ಮುಖಾಂತರ ನೇರ ಶಿವಲಿಂಗವನ್ನು ಸ್ಪರ್ಶ ಮಾಡುವಂಥ, ಅಂದರೆ ಸೂರ್ಯ ಸ್ನಾನ, ಈ ಶಿವನಿಗೆ ಸಾಕ್ಷಾತ್ ತಾನೇ ಬಂದು ಅಭಿಷೇಕ ಮಾಡಿ ಸ್ನಾನ ಮಾಡಿಸುವಂಥ ಒಂದು ಸಂದರ್ಭ.
ಸ್ನಾನವನ್ನು.
ಅಂಥ ಒಂದು ಕೌತುಕ ನಾವು ನಮ್ಮ ಕಣ್ಣಾರೆ ನೋಡ್ತೀವಿ. ಅದನ್ನು ನೋಡಲಿಕ್ಕೆ ಬಹಳ ರೋಮಾಂಚನಕಾರಿಯಾಗತ್ತೆ. ಅದು ಇವತ್ತಿಗೂ ಕೂಡ ಶತಶತಮಾನಗಳಿಂದ ನಡೆದುಕೊಂಡು ಬಂದಿದೆ.
ಹೌದು.
ಇದೆಲ್ಲ ನಮ್ಮ ಪೂರ್ವಜರು ವೈಜ್ಞಾನಿಕ ಕ್ರಮದಲ್ಲಿ ಆ ದೇವಾಲಯವನ್ನು ರಚನೆ ಮಾಡಿದ್ದಿರ್ಬೋದು. ಮತ್ತು ನಮ್ಮ ಪೂರ್ವಜರ ಒಂದು ಅಗಾಧವಾದಂಥ ಜ್ಞಾನಕ್ಕೆ ನಾವು ಪ್ರತ್ಯಕ್ಷ ಉದಾಹರಣೆಯನ್ನು ನೋಡುವಂಥ ಸಂದರ್ಭ ಇದಾಗಿದೆ.
ಸೊ ಈಗ ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ಸಂದೇಶವನ್ನು ಏನು ಕೊಡೋಕೆ ಇಷ್ಟಪಡ್ತೀರಿ?
ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಅನೇಕ ಆಚರಣೆಗಳಿದೆ. ಅದೆಲ್ಲ ಇವತ್ತಿನ ದಿವಸ ಕಾಲಾನುಕ್ರಮದಲ್ಲಿ ಗತಿಸ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಕೂಡು ಕುಟುಂಬಗಳಾಗಿ ಅಜ್ಜ ಅಜ್ಜಿಯರು, ಚಿಕ್ಕಪ್ಪ ಚಿಕ್ಕಮ್ಮಂದಿರು, ಸೋದರ ಮಾವಂದಿರು, ಸೋದರತ್ತೆಯರು, ಹೀಗೆ ಒಂದು ಕುಟುಂಬದಲ್ಲಿ ಈ ಆಚರಣೆಗಳು ನಡೀತಾ ಇತ್ತು. ಇವಾಗ ಆ ಅವಿಭಕ್ತ ಕುಟುಂಬಗಳೆಲ್ಲ ಹೋಗಿ ಒಂದು ಚಿಕ್ಕ ಕುಟುಂಬವಾಗಿ ತಂದೆ ತಾಯಿ ಒಂದು ಮಗು ಇರುವಂತಹ ಕುಟುಂಬಗಳೇ ಹೆಚ್ಚಾಗಿ ಕಾಣ್ತಾ ಇರೋ ಈ ಸಂದರ್ಭದಲ್ಲಿ, ಈ ಹಬ್ಬಗಳ ಸಂದರ್ಭದಲ್ಲಿ ಒಟ್ಟಾಗಿ ಕಲೆತು ಅದರ ಆಚರಣೆಯನ್ನು ಮಾಡುವಂಥ ಕೆಲಸಗಳು ಮುಂದಾಗಬೇಕು. ನಮ್ಮ ಇವತ್ತಿನ ಯುವ ಪೀಳಿಗೆ ಈ ಪಾಶ್ಚಾತ್ಯ ಸಂಸ್ಕೃತಿಯ ಅಂಧಾನುಕರಣೆಯನ್ನು ಬಿಟ್ಟು ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂತಹ ಇಂತಹ ಅನೇಕ ವಿಶೇಷವಾದಂತಹ ಹಬ್ಬ ಹರಿದಿನಗಳ ಕುರಿತು ಆಸಕ್ತಿ ವಹಿಸಬೇಕು. ಆ ಸಂದರ್ಭದಲ್ಲಿ ಅವರ ಉಡುಗೆ ತೊಡುಗೆಗಳಾಗಲಿ, ಅವರ ಆಚರಣೆಗಳು ನಮ್ಮ ಸಂಸ್ಕೃತಿ ಎತ್ತಿ ಹಿಡಿಯುವಂಥ ಒಂದು ಕೆಲಸ ಮಾಡ್ತಾ ಮುಂದಿನ ಪೀಳಿಗೆ ಈ ನಮ್ಮ ಸನಾತನ ಸಂಸ್ಕೃತಿಯ ಈ ಆಚರಣೆಗಳನ್ನು ಮುಂದುವರ್ಸ್ಕೊಂಡು ಹೋದರೆ ಸಂಸ್ಕೃತಿ ತನ್ನನ್ನು ತಾನೇ ರಕ್ಷಣೆ ಮಾಡಿಕೊಳ್ಳುತ್ತೆ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಗೆ ಇಂದಿನ ಯುವಜನರು ಹೆಚ್ಚು ಒತ್ತು ಕೊಟ್ಟು ಇದರ ಕಡೆಗೆ ಗಮನ ಹರಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿಸ್ತೇನೆ. ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸಂಕ್ರಾಂತಿಯ ಸಂದರ್ಭದಲ್ಲಿ ಸೂರ್ಯ ಹೇಗೆ ಉತ್ತರಕ್ಕೆ ದಿಕ್ಕು ಮಾಡಿ ಚಲಿಸ್ತಾನೋ ನಮ್ಮ ಜೀವನದಲ್ಲೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಹಾರೈಸ್ತೇನೆ.
ಈ ಕಾರ್ಯಕ್ರಮಕ್ಕೆ ಬಂದು ಮಕರ ಸಂಕ್ರಾಂತಿಯ ಒಂದು ಹಬ್ಬದ ವಿಶೇಷವನ್ನು ನೀವು ತಿಳಿಸ್ಕೊಟ್ಟಿದ್ದಕ್ಕೆ ನಮಸ್ಕಾರ. ಕಾರ್ಯಕ್ರಮಕ್ಕೆ ಒಂದು ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಶೇಷ. ನಮಸ್ಕಾರ.